ಅಲ್ಲಮಪ್ರಭುದೇವರನ್ನು ಗರ್ಭಗುಡಿಯಲ್ಲಿಯೂ ಕೂಡ ಪ್ರತಿಷ್ಠಾಪಿಸಿ ಪೂಜಿಸುವುದನ್ನು ಜಗದ್ಗುರು ಪ್ರಭುದೇವ ಧರ್ಮಪೀಠದಲ್ಲಿ ಕಾಣ್ತಾ ಇದ್ದೇವೆ, ತೇರದಾಳದಲ್ಲಿ ಕಾಣ್ತಾ ಇದ್ದೇವೆ, ಚಿಮ್ಮಡಲ್ಲಿ ಕಾಣ್ತಾ ಇದ್ದೇವೆ. ಅದೇ ರೀತಿ ಕೂಡಲ ಸಂಗಮದಲ್ಲಿ ಸಂಗಮೇಶ್ವರ ದೇವಾಲಯದ ಗರ್ಭಗುಡಿಯ ಹಿಂಬದಿಯಲ್ಲಿಯೇ ಇದು ಅಲ್ಲಮಪ್ರಭುದೇವರು, ಇದು ಕೂಡಲ ಸಂಗಮದ ಸಂಗಮೇಶ್ವರ ದೇವರು. ಅಲ್ಲಿಯೂ ಕೂಡ ಅಲ್ಲಮಪ್ರಭುದೇವರನ್ನು ಪರಮೇಶ್ವರನೆಂದೇ ಪೂಜಿಸುವ ಪದ್ಧತಿಯನ್ನು ನಾವು ಕಾಣುತ್ತಿದ್ದೇವೆ.
ಶಿವನೊಲಿದನೀಗ ಶಿವನೊಲಿದನೀಗ ಶಿವನೊಲಿದನೀಗ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ಶಿವನೊಲಿದನೀಗ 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 ಶಿವನೊಲಿದನೀಗ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್.
ಶಿವನೊಲಿದನೀಗ ಶಿವನೊಲಿದನೀಗ.
ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ.
ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ,
ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋ.
ಅಲ್ಲಮಪ್ರಭುದೇವರ ದೇವಾಲಯಗಳು ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ, ಕೇರಳ, ಹಿಮಾಲಯ, ಹೀಗೆ ಇಲ್ಲೆಲ್ಲ ಅಲ್ಲಮಪ್ರಭುದೇವರ ದೇವಾಲಯಗಳು ಕಾಣಬರ್ತವೆ. ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತ ಆರು ಕಡೆ ಅಲ್ಲಮಪ್ರಭುದೇವರ ದೇವಾಲಯಗಳಿದೆ. ಕೃಷ್ಣಾ ನದಿ ದಂಡೆ ಕ್ಯಾನಲ್ ಒಂದು ಚಿಮ್ಮಡ್ ಅನ್ನತಕ್ಕಂಥ ಒಂದೂರಿದೆ ಬಿಜಾಪುರ ಜಿಲ್ಲೆಯಲ್ಲಿ. ಅಲ್ಲಿ ಒಂದು ಗುಡ್ಡದ ಮೇಲೆ ಅಲ್ಲಮಪ್ರಭುದೇವರ ದೇವಾಲಯ ನಿರ್ಮಾಣ ಆಗಿದೆ. ಅಲ್ಲಮಪ್ರಭುದೇವರನ್ನು ಗೋಪುರದೊಳಗೆ ಅವರು ವೀಣಾದಂಡವನ್ನು ಹಿಡ್ಕೊಂಡು ಅಲ್ಲಮಪ್ರಭುದೇವರು ನಿಂತಿದ್ದಾರೆ. ಅಂದರೆ ಅಲ್ಲಮಪ್ರಭುದೇವರು ವೀಣೆಯನ್ನು ನುಡಿಸ್ತಾ ಇದ್ರು. ಲೋಕ ಸಂಚಾರ ಮಾಡಿಕೊಂಡು ಶಿವಾನುಭವವನ್ನು ಹೇಳ್ತಾ ಇದ್ದಂಥ ಕಾಲದೊಳಗೆ ಅವರೆಲ್ಲೆಲ್ಲಿ ಶಿವಾನುಭವ ನಡೆಸ್ತಾರೆ ಅದೇ ಶಿವಾನುಭವ ಮಂಟಪ. ಅನುಭವ ಮಂಟಪ ಅಂತ ಅಂದರೆ ಒಂದು ಕಟ್ಟಡ ಅಲ್ಲ. ಅವರು ಎಲ್ಲೆಲ್ಲಿ ಶಿವಾನುಭವವನ್ನು ಲೋಕದ ಉದ್ದಗಲಕ್ಕೆ ಜನರಿಗೆ ಹೇಳ್ತಾ ಹೋಗ್ತಾ ಇದ್ರು ಅದೇ ಶಿವಾನುಭವ ಮಂಟಪ. ಮೊದಲು ಧರ್ಮಶ್ರವಣವನ್ನು ಕೇಳಲಿಕ್ಕೆ ಒಂದು ಧರ್ಮದವರಿಗೆ ಮಾತ್ರ ಅವಕಾಶ ಇತ್ತು. ಆದರೆ ಅಲ್ಲಮಪ್ರಭುದೇವರು ಊರು ಊರುಗಳಲ್ಲಿ, ನಗರಗಳಲ್ಲಿ ಎಲ್ಲಿ ಬೇಕಲ್ಲಿ ಶಿವಾನುಭವವನ್ನು ನಡೆಸ್ತಾ ಇದ್ರು. ಎಲ್ಲ ಸಮಾಜದವರು, ಎಲ್ಲ ವರ್ಗದವರು, ಮಹಿಳೆಯರು, ಪುರುಷರು, ಚಿಕ್ಕ ಬಾಲಕರಾದಿಯಾಗಿ ಹಿರಿಯರಾದಿಯಾಗಿ ಎಲ್ಲರೂ ಅಲ್ಲಿ ಬಂದವರು ಶಿವಾನುಭವವನ್ನು ಕೇಳ್ಬೋದಾಗಿತ್ತು. ವರ್ಗ, ವರ್ಣ, ಲಿಂಗಭೇದ ಯಾವ ಭೇದವಿಲ್ಲದೆ, ಉಚ್ಚ ನೀಚ ಕೀಳು ಮೇಲು ಇಲ್ಲದೆ ಎಲ್ಲರೂ ಅವರು ಶಿವಾನುಭವವನ್ನು ಕೇಳ್ಬೋದಾಗಿತ್ತು. ಇದು ಅಲ್ಲಮಪ್ರಭುದೇವರ ಶಿವಾನುಭವ, ಇದೇ ಅನುಭವ ಮಂಟಪ. ಇಂತಹ ಅಲ್ಲಮಪ್ರಭುದೇವರು ಮಹಾರಾಜ, ಮಹಾರಾಜನ ಮಗ ಈಶ್ವರ ಪ್ರಭು ಮತ್ತು ಮಲ್ಲಮ್ಮ ರಾಣಿ, ಮಲ್ಲಮ್ಮ ದೇವಿ ಈ ರಾಣಿಯರ ಏಕಮಾತ್ರ ಪುತ್ರ. ಇಂತಹ ಅಲ್ಲಮಪ್ರಭುದೇವರು ಮಹಾರಾಜರಿಗೆ ಸಮಗ್ರವಾದ ಆಡಳಿತ ಇರುತ್ತದೆ. ಪ್ರಜೆಗಳನ್ನು ಸಮಗ್ರವಾಗಿ ಆಡಳಿತ ಮಾಡಬೇಕಾದ್ರೆ ಎಲ್ಲ ವರ್ಗದ ಸಮಾಜದವರು ಅವರು ಗೊತ್ತಿರ್ತದೆ. ಹೀಗಾಗಿ ಅಲ್ಲಮಪ್ರಭುದೇವರು ಮಹಾರಾಜನ ಪುತ್ರನಾಗಿದ್ದರಿಂದ ಅವರು ಮೃದಂಗನೂ ನುಡಿಸ್ತಿದ್ರು, ಕೊಳಲು ನುಡಿಸ್ತಿದ್ರು, ವೀಣೆನೂ ನುಡಿಸ್ತಿದ್ರು, ಮುಕ್ಕು ವೀಣೆನೂ ನುಡಿಸ್ತಿದ್ರು. ಹೀಗೆ ಯಾವ ಯಾವ ಆ ಕಾಲದ ವಾದ್ಯಗಳಿದೆ ಅವೆಲ್ಲವನ್ನೂ ನುಡಿಸ್ತಾ ಇದ್ರು. ಅಷ್ಟೇ ಅಲ್ಲ, ಬಳ್ಳಿಗಾವಿಯಲ್ಲಿ ಕೇದಾರೇಶ್ವರ ದೇವಾಲಯದ ರಾಜಗುರುಗಳಾಗಿರ್ತಕ್ಕಂಥ ಸೋಮೇಶ್ವರ ಪಂಡಿತರು ಸ್ವತಃ ಈ ಎಲ್ಲ ವಾದ್ಯಗಳನ್ನು ಗುರುಗಳೇ ನುಡಿಸ್ತಾ ಇದ್ರು. ತಾವೇನು ಗುಡಿಸ್ ನುಡಿಸ್ತಾ ಇದ್ರು ಅದನ್ನು ತಮ್ಮ ಶಿಷ್ಯ ಎಲ್ಲ ಮಕ್ಕಳಿಗೆ ಗುರುಕುಲದಲ್ಲಿ ಕಲಿಸ್ತಾ ಇದ್ರು. ಸ್ವತಃ ಸೋಮೇಶ್ವರ ಪಂಡಿತರು ಶಿವನ ಪ್ರೀತ್ಯರ್ಥವಾಗಿ ಕೇದಾರೇಶ್ವರನ ಮುಂದೆ ಪ್ರತಿದಿನ ನೃತ್ಯ ಮಾಡ್ತಾಯಿದ್ರು. ಅದು ನೃತ್ಯ ಮಾಡೋದು ಪೂಜೆ ಒಂದು ಭಾಗ. ಯಾರು? ರಾಜಗುರುಗಳು. ರಾಜಗುರುಗಳು ನೃತ್ಯ ಮಾಡ್ತಾಯಿದ್ರು ಸೋಮೇಶ್ವರ ಪಂಡಿತರು, ಶಾಸನ ಇದೆ. ಆ ನೃತ್ಯವನ್ನು ಮಕ್ಕಳು ಕಲಿಸ್ತಾ ಇದ್ರು. ಪೂಜೆ, ಭಕ್ತಿ. ಯಾಕೆ? ಶಿವ ನಟರಾಜ.
ಶಿವನ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿ ಈ ರೀತಿಯಾಗಿ ಶಿವನ ಭಕ್ತರಾದ ರಾಜಗುರುಗಳಾದ ಸೋಮೇಶ್ವರ ಪಂಡಿತ ದೇವರು ತಾವು ನೃತ್ಯ ಮಾಡ್ತಾಯಿದ್ರು, ಎಲ್ಲ ವಾದ್ಯಗಳನ್ನು ನುಡಿಸ್ತಾಯಿದ್ರು, ಹಾಡ್ತಾಯಿದ್ರು. ವೇದ, ಶಾಸ್ತ್ರ, ಪುರಾಣ, ಆಗಮ, ಉಪನಿಷತ್ತು ಎಲ್ಲದರಲ್ಲಿ ಬಲ್ಲಿದರಿದ್ದರು. ಅರವತ್ತು ನಾಲ್ಕು ವಿದ್ಯೆಗಳನ್ನು ತಮ್ಮ ಶಿಷ್ಯರಿಗೆ ಕಲಿಸ್ತಾ ಇದ್ರು. ಬೌದ್ಧ ಧರ್ಮ, ಜೈನ ಧರ್ಮ, ಹೀಗೆ ಧರ್ಮಗಳ ತರ್ಕ ಶಾಸ್ತ್ರ ಇಂಥವು ಅಲ್ಲಿ ವಿಚಾರ ಸಂಕಿರಣಗಳು ಮೇಲಿಂದ ಮೇಲೆ ನಡೀತಾ ಇತ್ತು. ಇಲ್ಲೆಲ್ಲ ಅಲ್ಲಮ ಪ್ರಭುದೇವರು ಬಾಲಕ ಮಗು ಆಗಿದ್ದಾಗಲಿಂದಲೂ ಇಲ್ಲಿ ಬೆಳೆದು ಗುರುವಿನಿಂದ ಆ ಸಂಪೂರ್ಣ ವಿದ್ಯೆಯನ್ನು ಪಡೆದುಕೊಂಡರು. ಇದು ಅಲ್ಲಮ ಪ್ರಭುದೇವರು ತಾವು ಮಗುವಾಗಿನಿಂದ ಬೆಳೆದು ಬಂದ ದಾರಿ. ವೈರಾಗ್ಯದ ಬದುಕಿಗೆ ಹೋಗುವವರೆಗೆ, ರಾಜಕುಮಾರನಾಗಿ ವೈರಾಗ್ಯಕ್ಕೆ ಹೊರಡುವವರೆಗೆ ಇದು ಗುರುಕುಲದಲ್ಲಿ ಸೋಮೇಶ್ವರ ಪಂಡಿತರ ಸನ್ನಿಧಿಯಲ್ಲಿ ಬಳ್ಳಿಗಾವೆಯಲ್ಲಿ ಕೇದಾರೇಶ್ವರ ಕೇದಾರೇಶ್ವರ ದೇವಾಲಯದ ಆವರಣದಲ್ಲಿ ಅಲ್ಲಮ ಪ್ರಭುದೇವರು ಪಡೆದುಕೊಂಡಂಥ ವಿದ್ಯಾಭ್ಯಾಸ.